Serial ಬಾಲನಿಗೆ ಮತ್ತಷ್ಟು ಹತ್ತಿರ ಆಗುತ್ತಿರುವ ದಿವ್ಯಾ don't care ಎನ್ನದ ರುಕ್ಕು. ದಿವ್ಯಾಳಿಗೆ ತನ್ನ ತಪ್ಪಿನ ಅರಿವಾಗಿದೆ. ಬಾಲ ನನ್ನವನು ಆಗಬೇಕು ಎಂದು ಬಹಳ ಹರಸಾಹಸ ಪಡುತ್ತಿದ್ದಾಳೆ. ಬಾಲ ಎಂದರೆ ದಿವ್ಯಾಗೆ ಇದೀಗ ಸಿಕ್ಕಾಪಟ್ಟೆ ಪ್ರೀತಿ ಹುಟ್ಟಿದೆ. ಬಾಲನ ಹತ್ತಿರ ಬಂದು ಮಲಗುವುದರಿಂದ ಸಿಕ್ಕಾಪಟ್ಟೆ ಟಾರ್ಚರ್ ನೀಡುತ್ತಿದ್ದಾರೆ. ದಿವ್ಯಾ ಇದೀಗ ತನ್ನನ್ನು ಬಹಳ ಪ್ರೀತಿ ಮಾಡುತ್ತಿದ್ದಾಳೆ ಎನ್ನುವುದು ಬಾಲನಿಗೆ ಕೂಡ ಗೊತ್ತಿದೆ. ಅದು ಆಕೆಯ ಮಾತುಗಳಿಂದ ತಿಳಿಯುತ್ತಿದೆ. ಆದರೆ ಬಾಲ ಇದನ್ನು ಹಲವು ಬಾರಿ ದಿವ್ಯಾ ತಾಯಿ ಹಾಗೂ ಗಿರಿಜಾ ಬಳಿ ಹೇಳಿದಾಗ ಅವರು ಇದನ್ನು ಕಿವಿಗೆ ಹಾಕಿಕೊಳ್ಳದೆ ದಿವ್ಯಾ ಮಾಡುತ್ತಿರುವುದು ನಾಟಕ ಎಂದು ಹೇಳಿರುತ್ತಾರೆ. ಇನ್ನೊಂದು ಕಡೆ ರುಕ್ಕು ತನ್ನ ಮಾವ ಬಾಲನನ್ನು ಬಹಳ ಪ್ರೀತಿ ಮಾಡುತ್ತಿರುತ್ತಾಳೆ ಎಂದು ಮೇಲ್ನೋಟಕ್ಕೆ ತಿಳಿಯುತ್ತದೆ. ಬಾಲನ ಬಗ್ಗೆ ಅತಿ ಹೆಚ್ಚು ಕಾಳಜಿ ತೋರುತ್ತಿರುತ್ತಾಳೆ. ಆದರೆ ದಿವ್ಯಾ ಮಾತ್ರ ಪದೇ ಪದೇ ರುಕ್ಕುಗೆ ನೀನು ಮಾಡುತ್ತಿರುವುದು ತಪ್ಪು, ಆತ ನನ್ನ ಗಂಡ, ನಾನು ಹಾಗೆ ನನ್ನ ಹಾಗೂ ಗಂಡನ ಡಿವೋರ್ಸ್ಗೆ ಬೇರೆ ಆಗಿಲ್ಲ, ನೀನು ಮಾತ್ರ ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡಿ, ನಿಮಗೆ ಇದರಿಂದ ಬಹಳ ಕಷ್ಟ ಆಗುತ್ತದೆ, ಬಾಲ ಯಾವತ್ತಿದ್ದರೂ ನನ್ನವನು, ಆತನನ್ನು ನಾನು ಯಾವತ್ತೂ ಬಿಟ್ಟುಕೊಡುವ ಮಾತೇ ಇಲ್ಲ, ನನ್ನ ಮಾತನ್ನು ನೀನು ಕೇಳು ಎಂದು ದಿವ್ಯಾ ಹೇಳುತ್ತಾಳೆ. ಆದರೆ ಈ ವೇಳೆ ರುಕ್ಕು ಮುಖದಲ್ಲಿ ಆಗ ಬದಲಾವಣೆ ಕೊಂಡು ದಿವ್ಯಗೆ ಕೊಂಚ ಕೊಂಚ ಶಾಕ್ ಆಗುತ್ತದೆ. ರುಕ್ಕುಗೆ ಏನು ಹೇಳುವ ಆಗುವುದಿಲ್ಲ. ಆಕೆಯ ಕಣ್ಣಲ್ಲಿ ಬಾಲನ ಮೇಲಿರುವ ಪ್ರೀತಿ ಎದ್ದು ಕಾಣುತ್ತದೆ. ದಿವ್ಯ ಹೇಳುವ ಪ್ರತಿ ಮಾತು ರುಕ್ಕುಗೆ ಬಹಳ ಕೋಪ ತರುತ್ತದೆ. ಸಂಕಷ್ಟ ತಂದುಕೊಂಡ ಸತ್ಯ ತನ್ನ ಊರಿನ ಕಾರ್ಪೊರೇಟರ್ ಅನ್ನು ಅರೆಸ್ಟ್ ಮಾಡುತ್ತಿದ್ದಾಳೆ. ಗಿರಿಜಾ ಮೇಲೆ ದೌರ್ಜನ್ಯ ಮಾಡಿರುವ ಆ ಕಾರ್ಪೊರೇಟರ್ ಹುಟ್ಟಡಗಿಸಬೇಕು ಎಂದು ಆಲೋಚನೆ ಮಾಡುತ್ತಿರುತ್ತಾಳೆ. ಇನ್ನು ಪೊಲೀಸರು ಕಾರ್ಪೊರೇಟ್ ಬಳಿ ಮಾತನಾಡಲು ಬಂದಾಗ ಅವನ ವಿರುದ್ಧ ಬಹಳ ಕಠೋರವಾಗಿ ನಡೆದುಕೊಳ್ಳುತ್ತಾನೆ. ಅದಲ್ಲದೆ ಪೊಲೀಸರ ಮೇಲೆ ಹಲ್ಲೆ ಮಾಡುತ್ತಾನೆ. ಅದಲ್ಲದೆ ದಾಳವಾಗಿ ಹಿಡಿದುಕೊಂಡು ಸತ್ಯ ಆ ಕಾರ್ಪೊರೇಟರ್ ಅನ್ನು ಪೊಲೀಸ್ ಕಸ್ಟಡಿಗೆ ಹಾಕುತ್ತಾಳೆ. ಮೇಲಧಿಕಾರಿಯನ್ನು ಪ್ರಶ್ನೆ ಮಾಡಿದ ಸತ್ಯ ಇದನ್ನು ಪ್ರಶ್ನಿಸಿದ ಮೇಲಧಿಕಾರಿಗಳಿಗೆ ಸತ್ಯ ನೀನು ಯಾಕೆ ಹೀಗೆಲ್ಲ ಮಾಡಿದೆ, ಅವರನ್ನು ಬಿಟ್ಟು ಬಿಡು ಎಂದಾಗ ಮೇಲಧಿಕಾರಿ ಬಳಿಯೇ ಸತ್ಯ ಹೇಳುತ್ತಾರೆ, ಸರಿ ಸಾರ್, ನಾನು ಬಿಟ್ಟು ಬಿಡುತ್ತೇನೆ, ಆದರೆ ಇದನ್ನು ನೀವು ರೈಟಿಂಗ್ನಲ್ಲಿ ಬರೆದುಕೊಡಬೇಕು ಎಂದಾಗ ಆತನಿಗೆ ಏನು ಮಾಡಲು ಸಾಧ್ಯ ಆಗುವುದೇ ಇಲ್ಲ. ಕಾರ್ಪೊರೇಟ್ ಕೆಂಗಣ್ಣಿಗೆ ಸಿಲುಕಿಕೊಂಡು ಸತ್ಯಗೆ ಗಂಡಾಂತರ ಕಾದಿರುವುದಂತೂ ಸತ್ಯ. ಪ್ರತಿದಿನ ಆತಂಕದಲ್ಲಿರುವ ಸೀತಾಗೆ ಕೂಡ ಅದೇ ಭಯ. ಸತ್ಯ ಒಳ್ಳೆಯದಾಗಲಿ ಎಂದು ದೇವಾಲಯಕ್ಕೆ ಹೋಗಿ ಆಗಾಗ ಪೂಜೆ ಮಾಡಿಸುತ್ತಾ ಇರುತ್ತಾಳೆ. ಆಗಾಗ ಸತ್ಯಗೆ ಏನೂ ಆಗಬಾರದು, ಆಕೆ ಬಹಳ ಚೆನ್ನಾಗಿರಬೇಕು, ಸುಖವಾಗಿರಬೇಕು ಎಂದು ಸಾಕಷ್ಟು ಆಸೆಗಳನ್ನು ಇರುತ್ತದೆ. ಆದರೆ ಅದೆಲ್ಲವೂ ದೇವರು ನೆರವೇರಿಸಲಿ ಎನ್ನುವುದು ಅವಳ ಆಶಯ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.